ಮೊದಲನೇ ಪ್ರಶ್ನೆ, ಮೂಲಂಗಿ ತಿನ್ನುವುದರಿಂದ ಯಾವ ರೋಗವು ತ್ವರಿತವಾಗಿ ಗುಣವಾಗುತ್ತದೆ? ಎ ಹೃದಯ ರೋಗ, B jaundice, C kidney stone, D ಮಲಬದ್ಧತೆ. ಆಪ್ಷನ್ ಸಿ ಕಿಡ್ನಿ ಸ್ಟೋನ್ ಮೂಲಂಗಿ ತಿನ್ನುವುದರಿಂದ ಗುಣವಾಗುತ್ತದೆ. ಎರಡನೇ ಪ್ರಶ್ನೆ, ಹಲ್ಲು ನೋವಿಗೆ ಯಾವುದು ಪರಿಣಾಮಕಾರಿ ಮನೆಮದ್ದು? ಎ ಬೆಳ್ಳುಳ್ಳಿ, ಬಿ ಶುಂಠಿ, ಸಿ ಹುಣಸೆ ಹಣ್ಣು, ಡಿ ಲವಂಗ. ಆಪ್ಷನ್ ಎ ಮತ್ತು ಡಿ ಎರಡೂ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ತಿಂದ ಆಹಾರ ಬೇಗ ಜೀರ್ಣವಾಗಲು ಯಾವ ಹಣ್ಣನ್ನು ನಾವು ಸೇವನೆ ಮಾಡಬೇಕು? ಎ ಸೇಬು ಹಣ್ಣು, ಬಿ ಬಾಳೆಹಣ್ಣು, ಸಿ ಕಲ್ಲಂಗಡಿ ಹಣ್ಣು, ಡಿ ಪಪ್ಪಾಯಿ. ಆಪ್ಷನ್ ಬಿ ಬಾಳೆಹಣ್ಣು ತಿನ್ನುವುದರಿಂದ ಆಹಾರ ಬೇಗ ಜೀರ್ಣವಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಬಿಸ್ಕೆಟ್ ಕಂಪನಿ ಯಾವುದು? A Britannia, B Parle-G, C Marigold, D Good Day. Option A Britannia ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಮಾನವನ ಮೆದುಳಿನಿಂದ ಯಾವ ಕಾರ್ಯವನ್ನು ನಿಯಂತ್ರಿಸಲಾಗುವುದಿಲ್ಲ? ಎ ನಿದ್ರೆ, ಬಿ ನಗು, ಸಿ ಸೀನುವಿಕೆ, ಡಿ ಕೋಪ. ಆಪ್ಷನ್ ಸಿ ಸೀನುವಿಕೆ ಮಾನವನ ಮೆದುಳಿನಿಂದ ಕಾರ್ಯವನ್ನು ನಿಯಂತ್ರಿಸಲಾಗುವುದಿಲ್ಲ. ಆರನೇ ಪ್ರಶ್ನೆ, ಗಿಳಿಗಳಿಗೆ ಯಾವ ಆಹಾರ ವಿಷಕಾರಿ? ಎ ಹಸಿಮೆಣಸು, ಬಿ ಚಾಕ್ಲೇಟ್, ಸಿ ಅನ್ನ, ಡಿ ಬಾಳೆಹಣ್ಣು. ಆಪ್ಷನ್ ಬಿ ಚಾಕ್ಲೇಟ್ಗಳು ಗಿಳಿಗಳಿಗೆ ಅಪಾಯಕಾರಿ. ಏಳನೇ ಪ್ರಶ್ನೆ, ಹೆಚ್ಚು ಈರುಳ್ಳಿ ಬೆಳೆಯುವ ರಾಜ್ಯ ಯಾವುದು? Option A Punjab, option B Kerala, option C Tamil Nadu, option D Maharashtra. Option D Maharashtra ಸರಿಯಾದ ಉತ್ತರವಾಗಿದೆ. ಇಲ್ಲಿ ಈರುಳ್ಳಿಯನ್ನು ಹೆಚ್ಚು ಬೆಳೆಯುತ್ತಾರೆ. ಎಂಟನೇ ಪ್ರಶ್ನೆ, ರಾತ್ರಿ ವೇಳೆ ಯಾವ ತರಕಾರಿ ತಿನ್ನುವುದು ದೇಹಕ್ಕೆ ಒಳ್ಳೆಯದಲ್ಲ? A carrot, B broccoli, C ಎಲೆಕೋಸ್, D beetroot. Option B ಮತ್ತು ಸಿ ಎರಡೂ ಸರಿಯಾದ ಉತ್ತರವಾಗಿದೆ. ಒಂಬತ್ತನೇ ಪ್ರಶ್ನೆ, ಯಾವ ದೇಶವು ಅಕ್ಕಿ ಉತ್ಪಾದನೆಯಲ್ಲಿ ನಂಬರ್ ಒನ್ ಆಗಿದೆ? ಎ ಭಾರತ ದೇಶ, ಬಿ ಇಟಲಿ ದೇಶ, ಸಿ ರಷ್ಯಾ ದೇಶ, ಡಿ ಚೀನಾ ದೇಶ.
ಆಪ್ಷನ್ ಡಿ ಚೀನಾ ದೇಶ ಅಕ್ಕಿ ಉತ್ಪಾದನೆಯಲ್ಲಿ ನಂಬರ್ ಒನ್ ಆಗಿದೆ. ಹತ್ತನೇ ಪ್ರಶ್ನೆ, ಯಾವ ಹಣ್ಣು ಬಾಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ? ಎ ಸೇಬು ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಸಪೋಟ ಹಣ್ಣು. ಆಪ್ಷನ್ ಎ ಸೇಬು ಹಣ್ಣು ಸರಿಯಾದ ಉತ್ತರವಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.